ಇಟ್ಟು ಕೇಳ್ಯಾರ ಇಟ್ಟು ನೀವು ಹೇಳ್ರಿ ಮುಂದಿನ ಪಾಳಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಬಾಗೇವಾಡಿ ತಾಲೂಕಿನ ಹೆಸರು ಮಾಡಿರ್ತಕ್ಕಂಥ ಬಲ್ಲ ಹೂರು ಮಲ್ಲು ಮಾಸ್ತಾರೆ ಇವರೇ ನೋಡ್ರಿ ಸರ್ ಬರ್ರಿ ಒಳ್ಳೆಯ ಪುರಾಣಕಾರರು ಬಹಳ ಪುರಾಣಗಳನ್ನು ಕೂಡಿಸಿ ಅಭ್ಯಾಸ ಮಾಡಿ ನಮ್ಮ ಎರ್ನಾಳದ ಶ್ರೀಶೈಲ್ ಅವರ ಅಪ್ಪಟ ಪ್ರೀತಿಯ ಶಿಶು ಮಕ್ಕಳು ಭಾಳ ಜಗತ್ತದೊಳಗ ಎಷ್ಟು ಮುಗ್ಧ ಮನುಷ್ಯನವ್ರದಾರ್ರೀ ಅದಕ್ಕೆ ಬಾಗೇವಾಡಿ ತಾಲೂಕಿನ ಮ್ಯಾಲೆಗಳಾಯ್ತು ಈ ಕೋಲಾರ ಹೊಸ ತಾಲೂಕು ಆಗ್ಯಾರ ಅದು ಮೊದಲು ಬಾಗೇವಾಡಿ ತಾಲೂಕ ನಮ್ಮ ಕುರಿಗಾಯಿ ಹುಡುಗರು ಬಹಳ ಒಳ್ಳೆ ಕೆಲಸ ಮಾಡಿರಿ ನಿಮಗೆಲ್ಲರಿಗೂ ಒಂದು ತುಂಬು ಹೃದಯದ ಧನ್ಯವಾದಗಳು ಹೇಳುತ್ತಾ ಬೇಗನೆ ನಮ್ಮ ಒತ್ತನಾಳ ಪರಸು ಸರ ನಿಮ್ಮ ಸೇವೆಯನ್ನು ಪ್ರಾರಂಭಗೊಳಿಸಿ ನಮ್ಮ ಮುದಕನ್ ಸರ್ ಹೇಳಾರ ಅವರು ಹೌ ಇವತ್ತು ಬೇಕಾರೆ ದೋತರು ಕಚ್ಚಿ ಸಡ್ಲರೇ ಆಗಬೇಕು ಪ್ಯಾಂಟರೇ ಹುಕ್ಕಾರೆ ಹರಿಬೇಕು ಹೌದು ನಮ್ದು ಹಂಗೆ ಅದ ಹಂಗೆ ಹಿಂಗೆ ನಿಮಗೆ ಉದ್ಕಡ್ಡಿ ಆರ್ತಿಗೆ ನಾವು ಕೊಡಾವ್ರೆ ಇಲ್ಲ ಪರ್ಸು ಮಾಸ್ತರ್ ಅಂದರೆ ಕಚ್ಚಿ ಡಿಲ್ಲ ಆಗಿರ್ಬೇಕು ಒಂದು ಎಲ್ಲರ ಮುದಕಾನ್ ಮಾಸ್ತರ್ ಪ್ಯಾಂಟಿನ ಹುಕ್ಕರಿ ನೋಡೇ ಮಂಗಲ್ ಕೂಡ ಅವ್ರ ನಾವು ಹೌದು ಅದಕ್ಕೆ ಅಲ್ಲಿವರೆಗೇನು ಮಂಗಳಾರತಿ ಮಳ್ಸರ ಊದಿನ ಕಡ್ಡಿನೂ ಕೂಡ ನಾವು ಆರ್ತಿ ಕೂಡ ಹೌದು ಯಾಕಂದ್ರೆ ಗಡಿನೂ ಹಂಗ ಬಹಳ ಹೌದು ಬಹಳ ಉತ್ತಮ ಕೆಲಸ ಮಾಡಿರಿ ಬಂಧುಗಳೇ ಅಲ್ಲೆಲ್ಲೇ ಸ್ವಲ್ಪ ದನಗಿ ಬಹಳ ಪ್ರೀತಿಯಲ್ಲಿಂದ ಅಚ್ಚು ಕಟ್ಟಾದ ಸೇವೆ ಹೆಂಗ ನಮ್ಮಪ್ಪ ಬೀರೇಶ್ವರ ಕ್ವಾನೇಶ್ವರ ದೈತ್ಯನನ್ನು ಮರ್ದನ್ ಮಾಡಿರ್ತಕ್ಕಂಥ ಚಾಲಿನಲ್ಲಿ ಹಾಡ್ಯಾರ ನೀವು ಗಲಾಟೆ ಮಾಡಿದಿರಿ ಅಂದ್ರೆ ತಿಳ್ಕೊಳ್ಳೋದು ಆಗೋದಿಲ್ಲ ಅಮೋಗ ಸಿದ್ಧಗ ಕರಿಗಡವ ಹೆರಿತುಪ್ಪ ಚಟ್ಟಿ ಜಾತ್ರೆಗೆ ತಗೊಂಡು ಹೆಂಗೆ ಭಕ್ತರು ಎಡಿ ಮಾಡ್ಕೊಂಡು ಬರ್ತಾರಂತೇಳಿ ಅಚ್ಚಿಗಡೆ ತಂಗಿ ಹಾಡ್ಯಾರ ನೀವು ಶಾಂತ ಕೊತ್ರಿ ಅಂದ್ರೆ ನಿಮ್ಮ ಮನಮುಟ್ಟಂಗ ಅವ್ರು ಹಾಡಿ ನಿಮ್ಮನ್ನೆಲ್ಲ ರಂಜಿಸಿ ನಿಮ್ಮನ್ನ ಆನಂದಗೊಳಿಸೋರು ಇದ್ದಾರೆ ನೀವು ಯಾರೂ ಮಾಡಬೇಡ ಮಾಡಬಾರಂತಕ್ಕಂಥ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ಇವಂತಿ ಮರಿಗೆ ಕೇಳ್ಕೊಂಡು ಈಗ ನನ್ನ ಎರಡು ಮಾತಿ ವಿರಾಮ ಕೊಟ್ಟು ನಮ್ಮ ಪರಶು ಸರ್ ಈಗಾಗಲೇ ರಂಗ ಸಜ್ಜಿಕೆ ಮೇಲೆ ಭಾಳ ಹುಲಿ ಅರಬಾಟ್ಲೆ ಬಂದೈತ್ರಿ ಹೆಂಗಾಗ್ಯದ್ ಕೇಳಿದ್ರ ಕಾಲಣ್ಣನ ಕುಲುಮಿ ಒಳಗ ಕೆಬ್ಬಣ ಕಾದಂಗೆ ಆಗ್ಯದ ಯಾಕ ಸರ್ ಹೇಳ್ಯಾರ ಅವರು ದೋಸ್ ಕಚ್ಚಿ ಡಿಲ್ಲ ಮಾಡ್ತೀವಿ ಅಂತಾರೆ ಮೊದ್ಲೇ ನೋಡ್ರಿ ಹೇಳಿ ಕೇಳಿ ಹನುಮಂತ ಹನುಮಂತಗೌಡರು ಶಿಶು ಮಕ್ಕಳವ್ರು ಅವ್ರಿಗೆ ದೋತ್ರ ಕಚ್ಚಿ ಡಿಲ್ಲ ಅಂದ್ಕೂಡ್ಲೆ ಈಗ ನಾವು ಕ್ಯಾಂಟೀನ್ ಹೋಗಿ ನೋಡ್ಬೇಕಾಗ್ಯದ ಅದಕ್ಕೆ ಎಲ್ಲರೂ ನಾವು ನೀವು ಶಾಂತಿಯುತದಿಂದ ಕುಳಿತು ಇವತ್ತಿನ ದಿವಸ ಜ್ಞಾನದ ರೀ ಇದು ಅಜ್ಞಾನದ ಜಗಳಲ್ಲ ಶಾನಾರದವ್ರಿ ಎರಡೂ ಮಂದಿ ಎರಡೂ ಮಂದಿ ಶಾನ್ಯಾರ ಶ್ಯಾನಿ ತನ ನಾವು ನೀವು ಎಲ್ಲರೂ ಕುಳಿತು ಕೇಳುವಂತಕ್ಕಂಥ ಮಾತನ್ನು ಹೇಳಿ ಸರ್ ಪಾಳಿ ಬೇಗ ಚಾಲು ಮಾಡಿಬಿಡ್ರಿ ಸ್ವೀಕಾರ ಮಾಡಿ ಸರ್